ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ರಿಗೂ ಕೂಡ ಶಿವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳು.
ಒಂದು ಸ್ಕೆಚ್ ಪೆನ್ ಏನು ಕೊಡಲ್ಲ.
ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತೇನು ಅಂತಂದರೆ ಇವತ್ತು ಶಿವರಾತ್ರಿ ಹಬ್ಬ. ಎಲ್ರಿಗೂ ಕೂಡ ಶಿವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳು. ತುಂಬ ಜನ ಕಮೆಂಟ್ಸಲ್ಲಿ ವಿಶ್ ಮಾಡಿದ್ದೀರಾ, ಅವರಿಗೆ ರಿಪ್ಲೈ ಕೂಡ ಮಾಡಿದ್ದೀನಿ. ಯಾರೆಲ್ಲ ವಿಶ್ ಮಾಡಿದ್ದಾರೆ ಎಲ್ರಿಗೂ ಕೂಡ thank you so much. ನನ್ನ ಯೂಟ್ಯೂಬ್ ಕುಟುಂಬದವರಿಗೆ ಶಿವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನಿಮ್ಮ ಕಷ್ಟ ಎಲ್ಲ ದೂರ ಆಗಿ ಒಳ್ಳೆ ದಿನಗಳಾದಷ್ಟು ಬೇಗ ಬರಲಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ. ಶಿವರಾತ್ರಿ ಹಬ್ಬ ಅಂತಂದ್ರೇ ಕಡಲೆಟ್ಟು, ಟಮಟ, ಅಕ್ಕಿ ಟಮಟ, ಕಡಲೆ ಟಮಟ, ಪುರಿ ಉಂಡೆ, ಕೋಡ್ಬಳೆ, ಈ ಥರ ನಾನಾ ಅಡುಗೆಗಳು ನೆನಪಾಗುತ್ತೆ. ಒಂದೊಂದು ಹಬ್ಬಗಳಲ್ಲಿ ಒಂದೊಂದು ರೀತಿಯಾಗಿ ಮಾಡ್ತಾರೆ. ನಮ್ಮ ಬಾಲ್ಯದ ನೆನಪುಗಳೇ ತುಂಬ ಇದೆ ಶಿವರಾತ್ರಿ ಹಬ್ಬ ಅಂತಂದರೆ. ಇವಾಗ ನನ್ನ ಹಸ್ಬೆಂಡ್ ಕಡೆ ಮಾಡೋದೇ ಒಂಥರ ಪೂಜೆ, ಅಂದರೆ ಪೂಜೆ ಎಲ್ಲ ಸೇಮ್ ಇರುತ್ತೆ. ನಮ್ಮದೇನು ತುಂಬ ದೂರ ಏನಿಲ್ಲ, ನಾವು ಬೈಕಲ್ಲಿ ಹೋಗ್ತೀವಿ ಅಂದರೆ ಒಂದು ಮುಕ್ಕಾಲು ಗಂಟೆ 1 ಗಂಟೆ ಸಾಕು. ಆದರೆ ಇಲ್ಲಿಗೂ ಅಲ್ಲಿಗೂ ಸ್ವಲ್ಪ ವ್ಯತ್ಯಾಸ ಇದೆ ಅಂತ ನನಗೆ ಅನಿಸುತ್ತೆ. ತುಂಬ ನೆನಪುಗಳಿದೆ. ಇವಾಗ ಶಿವರಾತ್ರಿ ಹಬ್ಬ ಅಂತಂದರೆ ನಮ್ಮ ಮನೇಲಿ ಒಂಥರ ಎಲ್ಲ ಹಬ್ಬಗಳಿಗಿಂತನೂ ಸ್ಪೆಷಲ್ ಅಂತಲೇ ಹೇಳ್ಬೋದು. ಈ ಸಲ ತುಂಬ ಗ್ರ್ಯಾಂಡಾಗೇನು ಸೆಲೆಬ್ರೇಟ್ ಮಾಡಿಲ್ಲ. ಹಬ್ಬ ಯಾವುದನ್ನು ನಾವಾಗೇ ಬಿಡಬಾರ್ದಂತೆ ಮಾಡೋದನ್ನು. ಆ ಥರ ಬಿಟ್ಟರೆ 3 ವರ್ಷ ಕಂಟಿನ್ಯೂಸ್ ನಾವು ಹಬ್ಬ ಮಾಡೋ ಥರ ಇಲ್ಲ. ಅಂದರೆ ಸೂತ್ಕ ಬಂದು ಹಬ್ಬ ಬಿಡೋದು ಬೇರೆ, ನಾವಾಗೇ ಮಾಡೋ ಥರ ಇದ್ದು ಹಬ್ಬ ಮಾಡದೆ ಬಿಡೋದು ಬೇರೆ. ಹಾಗಾಗಿ ಯಾವುದೇ ಹಬ್ಬಗಳನ್ನು ನಾವಾಗೇ ಮಾಡೋದನ್ನು ಬಿಡಬಾರ್ದಂತೆ. ಹಾಗಾಗಿ ಸಿಂಪಲ್ಲಾಗಿ, ಅಂದರೆ ತುಂಬಾ ಸಿಂಪಲ್ಲಾಗಿ ಹಬ್ಬ ಮಾಡ್ತಾಯಿದ್ದೀವಿ. ಯಾವ ರೀತಿಯಾಗಿ ಮಾಡ್ತೀವಿ ಅಂತ ತೋರಿಸ್ತೀನಿ.
1 ಕಪ್ಪು ಕಡಲೆ ತೊಗೊಂಡ್ರೆ ಅರ್ಧ ಕಪ್ ಸಕ್ಕರೆ, ಅಂದರೆ ಅದರಲ್ಲಿ ಎಷ್ಟು ತೊಗೊಂಡಿರ್ತೀವಿ ಅಷ್ಟು ಸಕ್ಕರೆ ಕಮ್ಮಿ ತೊಗೊಳ್ಳೋದು. ಬೆಲ್ಲ ಹಾಕಿ ಕೂಡ ಮಾಡ್ತಾರೆ. ನನಗೆ ಬೆಲ್ಲ ಹಾಕಿದರೆ ಕಡಲೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಏಲಕ್ಕಿ ಮತ್ತು ಲವಂಗನ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಸಣ್ಣಕ್ಕೆ ಪೌಡರ್ ಮಾಡಿಕೊಂಡು ಅದನ್ನು ಜರಡಿ ಇಟ್ಕೊಳ್ಳೋದು. ಜರಡಿ ಹಿಡ್ದಿಲ್ಲ ಅಂತಂದರೆ ತರಿ ತರಿ ಸಿಕ್ಕಿದರೆ ಅಷ್ಟು ಟೇಸ್ಟ್ ಚೆನ್ನಾಗಿರೋದಿಲ್ಲ. ಎಲ್ರಿಗೂ ಗೊತ್ತು ಯಾವ ಥರ ಮಾಡೋದು ಅಂತ. ನಾನು ಯಾವ ಥರ ಮಾಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ. ಇವತ್ತು ಕೂಡ ವಾಯ್ಸ್ ಸರಿಯಾಗಿಲ್ಲ, ಹುಷಾರಿಲ್ಲ, ಹಾಗಾಗಿ ವಾಯ್ಸು ಸ್ವಲ್ಪ ಚೇಂಜ್ ಆಗಿದೆ. ಅಡ್ಜಸ್ಟ್ ಮಾಡ್ಕೊಳ್ಳಿ, ಕಿರಿಕಿರಿ ಆಗ್ತಾಯಿದ್ರೆ. ಹಾಗೆ ಬಂದಿರುತ್ತಲ್ಲ ಮೇಲ್ಗಡೆ ತರಿ, ಅದನ್ನು ಮತ್ತಿನ್ನೊಂದು ಸಲ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಈ ಥರನೇ ಮತ್ತೆ ಹಾಕಿ ರುಬ್ಕೊಳ್ತೀನಿ. ಅದಕ್ಕೆ ಕಾಯಿ ತುರಿ ಮಿಕ್ಸ್ ಮಾಡಿದರೆ ಕಡಲೆ ರೆಡಿ ಆಗುತ್ತೆ. ಕಡಲೆಕಾಳು ಉಸ್ಲಿ ಬೆಳಗ್ಗೆನೇ ಕಡಲೆಕಾಳನ್ನು ನೆನೆಸಿಟ್ಟಿದ್ದೆ. ಸಂಜೆ ಅದಕ್ಕೆ ಉಪ್ಪಾಕಿ ಒಂದು 4 ವಿಷಲ್ ಕೂಗಿಸ್ಕೊಂಡಿದ್ದೀನಿ. ರಸ ತೆಗೆದು ಕಾಳು ಇಟ್ಕೊಂಡಿದ್ದೀನಿ. ಅದಕ್ಕೆ ಒಗ್ಗರಣೆ ಕೊಟ್ಕೊಂಡ್ರೆ ಕಾಳು ಒಗ್ಗರಣೆ ರೆಡಿ ಆಯಿತು, ಕಡಲೆಕಾಳು ಉಸ್ಲಿ.
ಚೆನ್ನಾಗಿ ಬೆಂದಿರಬೇಕು, ಆವಾಗ ಟೇಸ್ಟ್ ಚೆನ್ನಾಗಿರುತ್ತೆ. ಸ್ವಲ್ಪ ಗಟ್ಟಿಗಿದ್ರೆ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಬೇಯಿಸುವಾಗ ಉಪ್ಪು ಹಾಕಿದ್ದೆ, ಒಗ್ಗರಣೆಗೂ ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಕಡಲೆಕಾಳು ಉಸ್ಲಿ ರೆಡಿ ಆಗುತ್ತೆ. ನನಗೆ ತುಂಬಾ ಇಷ್ಟ. ಶಿವರಾತ್ರಿ ಅಂತಲ್ಲ, ಬೇರೆ ಟೈಮಲ್ಲಿ ತಿನ್ನಬೇಕು ಅನಿಸಿದ್ರೂ ಕೂಡ ಇದನ್ನು ಮಾಡ್ತಾ ಇರ್ತೀನಿ. ಹಾಗೆ ನೈಟು ಅನ್ನದ ಐಟಮ್ ಏನೂ ಮಾಡೋದಿಲ್ಲ. ಬೆಳಗ್ಗೆ ಮತ್ತು ಮಧ್ಯಾಹ್ನ ಅನ್ನ ತಿಂತಾರೆ, ನೈಟ್ ಮಾಡೋದಿಲ್ಲ. ಉಪ್ಪಿಟ್ಟು, ಪುರಿ ಉಪ್ಪಿಟ್ಟು, ಅವಲಕ್ಕಿ ಈ ಥರ ಮಾಡ್ತಾರೆ. ನಾನಿವತ್ತು ರವೆ ಉಪ್ಪಿಟ್ಟನ್ನೇ ಮಾಡಿದ್ದೆ. ನನಗೆ ಫಸ್ಟ್ ಅಷ್ಟೊಂದೇನು ಉಪ್ಪಿಟ್ಟು ಇಷ್ಟ ಆಗ್ತಾಯಿರಲಿಲ್ಲ, ಬಟ್ ಇವಾಗ ತುಂಬ ಇಷ್ಟ ಆಗ್ತಾಯಿದೆ. ಬಿಸಿ ಬಿಸಿ ಉಪ್ಪಿಟ್ಟು ತರಕಾರಿ ಎಲ್ಲ ಹಾಕಿ ಮಾಡಿದ್ರೆ ನಂಗೆ ತುಂಬ ಇಷ್ಟ ಆಗುತ್ತೆ. ಹಾಗೆ ಬೋಂಡ ಮಾಡ್ತಾಯಿದ್ದೀನಿ, ಮೆಣಸಿನ್ಕಾಯಿನ ಬೋಂಡ. ಸಿಂಪಲ್ಲಾಗಿ ಅಡುಗೆ ಎಲ್ಲ ರೆಡಿ ಆಯಿತು. ಇವಾಗ ಎಲ್ಲರೂ ಕೂಡ ಒಟ್ಟಿಗೆ ಕೂತ್ಕೊಂಡು ಪೂಜೆ ಮಾಡೋದು. ನಂಗೆ ಜಾಸ್ತಿ ವೀಡಿಯೋಸ್ ಏನು ಮಾಡೋದಕ್ಕಾಗಲಿಲ್ಲ, ನನಗೆ ಅವತ್ತೇ ಹುಷಾರಿಲ್ದಂಗೆ ಆಗಿತ್ತು ಸ್ವಲ್ಪ ಅಲ್ಲೇ. ಹಾಗಾಗಿ ಮತ್ತೆ ನಾನು ಜಾಸ್ತಿ ವೀಡಿಯೋಸ್ ಏನು ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ, ಎಲ್ಲ ಥರದ ಪತ್ರೆ ಎಲ್ಲ ತೊಗೊಳ್ಳೋದು. ದೇವ್ರ ಮನೇಲೆಲ್ಲ ಪೂಜೆ ಆದಮೇಲೆ ದೇವ್ರ ಮನೆಯಿಂದ ಆಚೆ ಎಲ್ಲರೂ ಕೂಡ ಕುತ್ಕೊಳ್ಳೋಷ್ಟು ಜಾಗ ಬೇಕಲ್ಲ, ಹಾಗಾಗಿ ನಾಲ್ಕು ಜನನೂ ಸುತ್ತ ಕುತ್ಕೊಂಡು ಕೆಳಗಡೆ ಅಗಲವಾಗಿರುವಂತಹ ಒಂದು ಪಾತ್ರೆ ಇಟ್ಕೊಂಡು 9 ನೈವೇದ್ಯ ಬಾಳೆಹಣ್ಣು ರೆಡಿ ಮಾಡಿಕೊಂಡು ಅಭಿಷೇಕ ಎಲ್ಲ ಇಟ್ಕೊಂಡು ಅಲ್ಲೊಂದು ದೀಪ ಹಚ್ಚಿ ಕರ್ಪೂರ ಇಟ್ಕೊಂಡು, ಅಂದರೆ ಪೂಜೆ ನಮ್ಮ ಕಡೆ ಯಾವ ಥರ ಮಾಡ್ತಾರೆ ನಮ್ಮ ಮನೇಲಿ ಅಂತ ತೋರಿಸ್ತಾ ಇದ್ದೀನಿ. ಎಲ್ಲರೂ ಕೂಡ ಕೈಯಲ್ಲಿ ಲಿಂಗ ಇಟ್ಕೊಂಡು 9 ಸಲ ಅದಕ್ಕೆ ಅಭಿಷೇಕ ಮಾಡೋದು, ನೈವೇದ್ಯಕ್ಕೆ 9 ಸಲ ಇಡೋದು, 9 ಸಲ ಪೂಜೆ ಮಾಡೋದು. ಈ ಥರ ಎಲ್ಲರೂ ಕೂಡ ಒಟ್ಟಿಗೆ ಕೂತ್ಕೊಂಡು ಪೂಜೆ ಮಾಡ್ತೀವಿ. ಪೂಜೆ ಎಲ್ಲ ಆದಮೇಲೆ ಈ ನೀರು ಏನಿರುತ್ತೆ ಅಭಿಷೇಕ ಮಾಡಿರೋದು ಅದನ್ನು ಗಿಡಗಳಿಗೆ ಹಾಕೋದು. ಹಾಗೆ ನೆಕ್ಸ್ಟು ದೇವಸ್ಥಾನಕ್ಕೆ ಹೋಗೋದು. ದೇವಸ್ಥಾನಕ್ಕೆಲ್ಲ ಹೋಗಿ ಬಂದಾದಮೇಲೆ ಊಟ ಮಾಡಿ ಮಲಗೋದು. ಮತ್ತು ನೆಕ್ಸ್ಟ್ ಡೇ ಇಲ್ಲಿ ಹೇಗೆ ಅಂತಂದರೆ ಕಡುಬು ಪಲ್ಯ ಮಾಡಿ ಮತ್ತು ಒಬ್ಬಟ್ಟು ಕೂಡ ಮಾಡಿ ಮತ್ತು ದೇವಸ್ಥಾನಕ್ಕೆ ಹೋಗ್ತಾರೆ. ಅಮ್ಮನೂರಲ್ಲಿ ಹೇಗೆ ಅಂತ ಅಂದರೆ ಕಡುಬು ಪಲ್ಯ ಅನ್ನ ಸಾಂಬಾರು ಅಷ್ಟೇ ಮಾಡೋದು. ಅವರು ಕೂಡ ದೇವಸ್ಥಾನಕ್ಕೆ ಹೋಗ್ತಾರೆ. ಇಲ್ಲಿ ಒಬ್ಬಟ್ಟೊಂದು ಎಕ್ಸ್ಟ್ರಾ ಮಾಡ್ತಾರೆ. ನಾನು ನೆಕ್ಸ್ಟ್ ಡೇ ಕಡುಬು ಪಲ್ಯ ಮಾಡಿದೆ. ಅದ್ರದ್ದು ವಿಡಿಯೋ ಏನೂ ಮಾಡಲಿಲ್ಲ ನಾನು. ಅದು ಹೇಳಿದ್ನಲ್ಲ, ಅಷ್ಟೊಂದು ನನಗೆ ಹುಷಾರಿರಲಿಲ್ಲ, ಹಾಗಾಗಿ ಜಾಸ್ತಿ ವೀಡಿಯೋಸ್ ಏನೂ ಮಾಡಲಿಲ್ಲ. ಮನೇಲೇ ಸಿಂಪಲ್ಲಾಗಿ ಪೂಜೆ ಮಾಡಿ ಎಲ್ಲದೂ ಕೂಡ ಆಯಿತು. ಪೇಂಟ್ ಹೊಡೋದಕ್ಕೆ ಕೆಲಸ ಕೂಡ ಬಂದಿರಲಿಲ್ಲ. ಹಾಗೆ ಆಚೆ ಕೆಲಸ ಶುರು ಮಾಡ್ಕೊಳ್ತೀವಿ ಅಂತ ಹೇಳಿದ್ದಾರೆ. ನಮ್ಮದು ಅಡುಗೆ ಮನೇಲಿ ಸ್ವಲ್ಪ ಕೆಲಸ ಇದೆ, ಹಾಗೆ ಆಚೆ ಶುಂಠಿ ಇರೋದ್ರಿಂದ ಒಳ ಕೆಲಸ ಮಾಡೋದಕ್ಕಾಗೋದಿಲ್ಲ. ಇನ್ನೊಂದು 3-4 ದಿನ ಶುಂಠಿ ಹಾಕ್ತೀವಿ, ಆವಾಗ ಸರಿ ಹೋಗುತ್ತೆ. ಹಾಗಾಗಿ ಮನೆ ಸುತ್ತ ಪೇಂಟ್ ಮಾಡ್ತೀನಿ ಅಂತ ಹೇಳಿದರು. ಪಾತ್ರೆ ಎಲ್ಲ ಆಚೆಲೇ ಇತ್ತಲ್ಲ, ಒಂದು 3-4 ದಿನ, ಒಂದೇ ದಿನ ತೊಳೆಯೋದಕ್ಕಾಗೋದಿಲ್ಲ, ಜಾಸ್ತಿ ಇದೆ. ಹಾಗಾಗಿ ಯಾವಾಗ ಬೆಳಗಿನ ಸೇರಿ ಫ್ರೀ ಇರ್ತೀನಿ ಬೆಳಗಿನ ಟೈಮ್, ಆವಾಗ ತೊಳೆದಿಡೋಣ ಅಂತ ಡೈಲಿ ಸ್ವಲ್ಪ ಸ್ವಲ್ಪ ಪಾತ್ರೆ ತೊಳಿತಾ ಇದ್ದೀನಿ. ಇಷ್ಟೇ ಅಲ್ಲ, ನನ್ನ ಮಗಳು ತಗೊಂಡು ಬಂದು ತಗೊಂಡು ಬಂದು ಇಡ್ತಾ ಇದ್ದಾಳೆ. ಲಡ್ಡು ತೊಗೊಂಡೋಗಿ ಮತ್ತೆ ವಾಪಸ್ ಚಾಪೆ ಮೇಲೆ ಇಡ್ತಾ ಇದ್ದಾಳೆ. ಒಂದೇ ಸಲ ಎಲ್ಲದನ್ನು ಇಟ್ಕೊಂಡಿಲ್ಲ. ಆವಾಗಿಂದ ನಮಗೆ ಶಿವರಾತ್ರಿ ಅಂತಂದರೆ ನೆನಪಾಗೋದು ಅಂದರೆ ಬೆಳಗ್ಗೆ ಉಪ್ಪಿಟ್ಟು ಮಾಡಿರೋರು, ಉಪ್ಪಿಟ್ಟು ತಿಂತಾಯಿದ್ವಿ. ಆವಾಗ ಸಣ್ಣ ಮಕ್ಕಳಿದ್ದಾಗ ಮಕ್ಕಳಿಗೆಲ್ಲ ಎಣ್ಣೆ ಹಚ್ಚಿರೋರು.
ಹರಳೆಣ್ಣೆ ಹಚ್ಚಿ ಸ್ನಾನ ಮಾಡಿಸಿ ಬೆಳಗ್ಗೆಯಿಂದ ಸಂಜೆವರೆಗೂ ಅಡುಗೆ ಮಾಡ್ತಾಯಿರೋರು. ಚಕ್ಲಿ, ಕೋಡ್ಬಳೆ, ಪುರಿ ಉಂಡೆ, ಹಾಗೆ ಅಕ್ಕಿ ಟಮಟ ಅಂತ ಮಾಡೋರು. ಸಿಕ್ಕಾಪಟ್ಟೆ ಚೆನ್ನಾಗಿರೋದು. ಅದಕ್ಕೆ ಎಳ್ಳು, ಕೊಬ್ಬರಿ, ಹಾಗೆ ಕಡಲೆ ಬೀಜ, ಕಡಲೆ ಎಲ್ಲದನ್ನು ಹಾಕಿ ಗಟ್ಟಿ ಪಾಕ ಕಾಯಿಸಿ ಕಟ್ಟೋರು. ಅದು ಹೇಗೆ ಅಂತಂದರೆ ಒಂದು ದಿನ ಕಳೀತು ಅಂತಂದರೆ ಕೈಯಲ್ಲಿ ಮುರಿಯೋದಕ್ಕೇ ಆಗ್ತಾಯಿರಲಿಲ್ಲ. ಗೋಧಿ, ಅಕ್ಕಿ ಎಲ್ಲ ಹಾಕಿ ಮಾಡಿಸಿರೋರು. ನಮ್ಮಮ್ಮ ಜಾಸ್ತಿ ಮಾಡಿ ಒಂದು ಬಾಕ್ಸಿಗೆ ಹಾಕಿ ಎತ್ತಿಟ್ಟಿರೋರು. ನಾವಂತೂ ಸ್ಕೂಲಿಂದ ಬಂದ ತಕ್ಷಣ ತಿಂತಾಯಿದ್ವಿ. ಏನಾದರೂ ತೊಗೊಂಡು ಅದನ್ನು ಹೊಡಿಬೇಕಿತ್ತು, ಇಲ್ಲ ಅಂತಂದರೆ ಪೀಸ್ ಆಗ್ತಿರ್ಲಿಲ್ಲ. ಅಷ್ಟು ಗಟ್ಟಿ ಇರೋದು ಅಂತ ಉಂಡೆ ಮಾಡಿ ಇಟ್ಟಿರೋರು. ಮತ್ತು ಕಡ್ಲೆಟ್ ಕೂಡ ಮಾಡೋರು. ಅದು ಅಕ್ಕಿ ಟಮಟ ಅಂತ ಅದನ್ನು ಬೇರೆ ಮಾಡೋರು. ಇದಕ್ಕಿಂತ ನಮಗೆ ಅದು ಸಿಕ್ಕಾಪಟ್ಟೆ ಇಷ್ಟ ಆಗೋದು. ಅಂತಂದರೆ ಒಂದು ಗಟ್ಟಿ ಪಾಕ ಕಾಯಿಸಿದ್ರೆ ಒಂದು ತಿಂಗಳಾದ್ರೂ ಅದು ಹಾಳಾಗ್ತಾ ಇರಲಿಲ್ಲ. ಅಷ್ಟು ಚೆನ್ನಾಗಿರೋದು, ಟೇಸ್ಟ್ ಕೂಡ ಅಷ್ಟು ಚೆನ್ನಾಗಿರೋದು. ಇವಾಗೆಲ್ಲ ಅದನ್ನು ಯಾರೂ ಮಾಡೋದೇ ಇಲ್ಲ ಬಿಡಿ, ಕಡ್ಲೆಟ್ ಮಾಡ್ತಾರೆ, ಮುಗಿಸ್ತಾರೆ. ನಿಮ್ಮ ಕಡೆ ಶಿವರಾತ್ರಿ ಹಬ್ಬಕ್ಕೆ ಏನು ಮಾಡ್ತಾರೆ ಕಮೆಂಟಲ್ಲಿ ತಿಳಿಸಿ. ನನಗೂ ಕೂಡ ಅದು ರೆಸಿಪಿ ಗೊತ್ತಿಲ್ಲ, ಅಂದರೆ ಅಮ್ಮ ಹೇಗೆ ಮಾಡೋರು ಅಂತ. ನಾವು ಚಿಕ್ಕವರಿದ್ದಾಗ ಮಾಡೋರು. ಅಕ್ಕಿ, ಗೋಧಿ ಎಲ್ಲ ಹಾಕಿ ಮಾಡ್ತಾರೆ. ಅಂದರೆ ಏನೇನು ಹಾಕ್ತಾರೆ ಅಂತ ಗೊತ್ತು, ಎಷ್ಟೆಷ್ಟು ಹಾಕ್ತಾರೆ ಅಂತ ಗೊತ್ತಿಲ್ಲ. ಹಾಗೆ ಸ್ವಲ್ಪ ಚಿತ್ರಾನ್ನ ಮಾಡಿದೆ. ನನ್ನ ಹಸ್ಬೆಂಡ್ಗೆ ಅಷ್ಟೊಂದೇನು ಇಷ್ಟ ಆಗೋದಿಲ್ಲ ಕಡುಬು, ದೋಸೆ, ಇಡ್ಲಿ. ಒನ್ ಟೈಮಿಗೆ ತಿಂತಾರೆ, ಆದರೆ ಅಷ್ಟೊಂದೇನು ಇಷ್ಟಪಟ್ಟು ತಿನ್ನೋದಿಲ್ಲ. ಬಟ್ ನಾವು ಆ ಥರ ಅಲ್ಲ, ದೋಸೆ ಅಂತಂದರೆ ನಾವು ಇಷ್ಟಪಟ್ಟು ತಿಂತೀವಿ. ಹಾಗೆ ದೋಸೆನೂ ಕೂಡ ಮಾಡಿದೆ, ಸ್ವಲ್ಪ ಚಿತ್ರಾನ್ನ ಕೂಡ ಮಾಡಿದೆ. ಬೆಳಗ್ಗೆ ಕಡುಬು ಮಾಡಿದ್ದೆ, ಅದರದ್ದೇ ಸ್ವಲ್ಪ ಬ್ಯಾಟರ್ ಉಳ್ಕೊಂಡಿತ್ತು, ಹಾಗಾಗಿ ವೇಸ್ಟ್ ಮಾಡೋದು ಬೇಡ ಅಂತ ಅದರದ್ದೇ ದೋಸೆ ಮಾಡಿದೆ. ಟೈಮ್ ಆಯಿತು, ಹಾಗಾಗಿ ಹಸ್ಗಳನ್ನ ಕಟ್ಟಿ ಹೋಗೋಣ ಅಂತ ಅಂದ್ಕೊಂಡು ತೋಟಕ್ಕೆ ಬಂದೆ. ಅಲ್ಲೊಂದು ಸ್ವಲ್ಪ ಮೇವಿತ್ತು, ಮೇಯೋದಕ್ಕೆ ತುಂಬ ಇದು ಮಾಡ್ತಾಯಿತ್ತು. ಹಾಗಾಗಿ ಅಲ್ಲೊಂದು ಸ್ವಲ್ಪ ಹೊತ್ತು ನಿಂತ್ಕೊಂಡು ಮೇಯಿಸಿ ಅದೆಲ್ಲ ಖಾಲಿ ಆದಮೇಲೆ ಮತ್ತೆ ಬೇರೆ ಹತ್ರ ಕಟ್ಟಿ ಮೇವು ಹಾಕಿ ವಾಪಸ್ ಬ್ಯಾಕ್ ಟು ರೊಟೀನ್ಗೆ ಹೋಗಬೇಕು. ಈಗ ಹೇಗಾಗಿದೆ ಅಂತ ಅಂದರೆ, ನಾನು ಇಷ್ಟು ದಿವಸ ಏನು ಕೆಲಸ ಮಾಡಿ ತೋರಿಸಿದ್ದೀನಿ ವ್ಲಾಗಲ್ಲಿ, ಅದು ಅರ್ಧ ಕೂಡ ಅಲ್ಲ, ಇನ್ನೂ ಅರ್ಧಕ್ಕಿಂತ ಜಾಸ್ತಿ ಕೆಲಸ ಇದೆ. ಮತ್ತು ಪಾತ್ರೆನೆಲ್ಲ ಅದಕ್ಕೆ ರೇಷನ್ ಎಲ್ಲ ಫಿಲ್ ಮಾಡಿ ಅದನ್ನೆಲ್ಲ ವಾಪಸ್ ಜೋಡಿಸಿ, ಇನ್ನು ಮನೇದು ಅರ್ಧ ಕೆಲಸ ಇದೆ, ಕಿಚನಿಂದ ಇನ್ನೂ ಇದೆ, ಮನೆ ಸುತ್ತ ಟೆರೆಸು, ಶೆಡ್ಡು ಯಾವುದು ಕೂಡ ಕೆಲಸ ಆಗಿಲ್ಲ. ಎಲ್ಲದನ್ನು ಮತ್ತೆ ವಾಪಸ್ ಆ ಜಾಗಕ್ಕೆ ಇಡೋ ಅಷ್ಟರಲ್ಲಿ ಇದೆಯಲ್ಲ, ಅದು ಇರೋದು ಆ್ಯಕ್ಚುಲಿ ತುಂಬಾ ಕಷ್ಟ. ಇವತ್ತು ಇಷ್ಟು ಪಾತ್ರೆ ತೊಳೆದೆ, ಆಚೆಲೇ ಒಂದು ಚಾಪೆ ಹಾಕಿ ನೀರೆಲ್ಲ ಇಳಿಯೋ ತನಕ ಈ ಥರ ಉಲ್ಟಾ ಎಲ್ಲ ದಬಾಕಿದ್ದೆ. ಪಾತ್ರೆ ಉಲ್ಟಾ ಮಾಡಿಟ್ಟರೆ ನೀರು ಚೆನ್ನಾಗಿ ಡ್ರೈ ಆಗುತ್ತೆ. ಆಗಾಗೇನೆ ಇಟ್ಟರೆ ಪಾತ್ರೆ ಒಂಥರ ಚುಕ್ಕಿ ಚುಕ್ಕಿ ಬಂದ ಥರ ಆಗುತ್ತೆ. ಆ ಥರ ಈ ಥರ ಮಾಡಿದ್ದೆ ಅದಕ್ಕೋಸ್ಕರ. ಹಾಗೆ ಮತ್ತೆ ಇದನ್ನೆಲ್ಲ ವಾಪಸ್ ತಗೊಂಡೋಗಿ ಒಂದು ರೂಮಿಗೆ ಇಡ್ತೀನಿ. ಕಿಚನ್ದು ಇನ್ನೂ ಕೆಲಸ ಆಗಿಲ್ಲ, ಹಾಗಾಗಿ. ಕರ್ಬೂಜ ಅಂತಾರೋ ಸಿತೋಟ ಅಂತಾರೋ ಗೊತ್ತಿಲ್ಲ, ಪಪ್ಪಾಯ ಅಲ್ಲ ಅದು, ನೋಡೋದಕ್ಕೆ ವೀಡಿಯೋದಲ್ಲಿ ಪಪ್ಪಾಯ ಥರ ಕಾಣಿಸ್ತಾ ಇದೆ, ಪಪ್ಪಾಯ ಅಲ್ಲ. ಅದ್ರದ್ದು ಜ್ಯೂಸ್ ಮಾಡೋಣ ಅಂತ ಅಂದ್ಕೊಂಡು ಜ್ಯೂಸ್ ಮಾಡಿದೆ. ಸಿಕ್ಕಾಪಟ್ಟೆ ಕೋಲ್ಡ್ ಅಂತ ಇದು, ಬಾಡಿಗೆ ತುಂಬ ತಂಪು ಅಂತ ಹೇಳ್ತಾರೆ. ನನಗಿದು ಎಲ್ಲ ಹಣ್ಣಿನ ಜ್ಯೂಸ್ಗಿಂತ ಫೇವ್ರೇಟ್ ಅಂತಲೇ ಹೇಳ್ಬೋದು. ನಾನು ಹೊರಗಡೆ ಹೋದಾಗ ಏನಾದರೂ ಜ್ಯೂಸ್ ಕುಡಿತೀನಿ, ಫ್ರೂಟ್ ಜ್ಯೂಸು ಅಂತಂದರೆ ಇದನ್ನೇ ಜಾಸ್ತಿ ಕುಡಿಯೋದು. ಮನೇಲೇ ಮಾಡಿದ್ವಿ ಇವತ್ತು. ಮಧ್ಯಾಹ್ನ ಮೇಲೆ ಮತ್ತೆ ಟೈಮ್ ಆಯಿತು, ಹಾಗಾಗಿ ಮೇವಿಟ್ಟು ಹೋಗೋಣ ಅಂತ ಹಿಂದಕ್ಕೆ ಬಂದೆ ತೋಟದಲ್ಲಿ. ತೋಟ ತುಂಬ ದೂರ ಏನಿಲ್ಲ, ಮನೆ ಹಿಂದೆಯೇ ಇರೋದು. ಆದರೆ ಅಲ್ಲಿಗೆ ಹೋಗೋದು, ಮೇವಿಡೋದು, ನೀರು ಕುಡಿಸೋದು, ಅದೇ ಒಂದು ಕೆಲಸ ಆಗ್ತಾ ಇರುತ್ತೆ. ಮನೆ ಹತ್ರ ಇರೋದ್ರಿಂದ ತೋಟಕ್ಕೆ ಹೋದ್ರೇ ಬೆಸ್ಟ್ ಅಂತ ಅನ್ನಿಸ್ಬಿಟ್ಟಿದೆ. ಯಾವಾಗ ತೋಟಕ್ಕೆ ಹೋಗ್ತವೆ ಅಂತ ಕಾಯ್ತಾ ಇದ್ದೀನಿ.
ನೋಡಿ, ಕರು ಯಾವಾಗಲೂ ಹಿಂಗೆ ಮಾಡೋದು. ಬಕೆಟಲ್ಲಿ ಮೇವಿಟ್ರು ಅದು ಕೆಳಗಡೆ ಸುರ್ಕೊಂಡು ಪೂರ್ತಿ ಕೆಳಗಡೆ ಹಾಕ್ಕೊಂಡು ಅಲ್ಲೇ ತಿನ್ನೋದು. ಅದರೊಳಗೆ ಅದಕ್ಕೇನು ತಿನ್ನೋದಕ್ಕೆ ಅಷ್ಟು ಇಷ್ಟನೇ ಆಗೋದಿಲ್ಲ. ಹಾಗೆ ಪಾತ್ರೆನೆಲ್ಲ ತೊಳೆದಿಟ್ಟಿದ್ನೆಲ್ಲ ವಾಪಸ್ ಜೋಡಿಸೋಣ ಅಂತ ಅಂದ್ಕೊಂಡು ಬಂದೆ. ಒಂದು ರೂಮಿಗೆ ಬಟ್ಟೆ ಇಟ್ಟಿದ್ದೀನಿ, ಎರಡು ರೂಮ್ ಕ್ಲೀನ್ ಆಗಿದೆ. ಹಾಗಾಗಿ ಒಂದು ರೂಮಿಗೆ ಪಾತ್ರೆ ಇಡ್ತಾ ಇದ್ದೀನಿ. ಆವತ್ತಿಂದ ತೊಳೆದಿರೋ ಪಾತ್ರೆ, 2 ದಿನದಿಂದ ತೊಳೆದಿರುವಂತಹ ಪಾತ್ರೆ ಇದು. ಎಲ್ಲದನ್ನು ವಾಪಸ್ ಒಂದು ಕಡೆಯಿಂದ ನೀಟಾಗಿ ಜೋಡಿಸಿದ್ರೆ ಅದ್ರ ಮೇಲೆ ಒಂದು ಬೆಡ್ಶೀಟ್ ಏನಾದ್ರೂ ಹಾಕ್ಬಿಟ್ರೆ ಧೂಳಾಗೋದಿಲ್ಲ, ನೀಟಾಗಿರುತ್ತೆ. ಹಾಗಾಗಿ ಹಾಕ್ತಾಯಿದ್ದೀನಿ. ಕಿಚನ್ ಕೆಲಸ ಇನ್ನೂ ಆಗೋದಕ್ಕೆ ಒಂದು 8-10 ದಿನದ ಮೇಲಾದ್ರೂ ಬೇಕು, ಅಷ್ಟರೊಳಗಂತೂ ಆಗೋದಿಲ್ಲ. ಅದ್ರದ್ದು ಇನ್ನೂ ತುಂಬ ಕೆಲಸ ಇದೆ. ಹಾಗಾಗಿ ಅಲ್ಲಿವರೆಗೂ ಪಾತ್ರೆ ಆಚೆಲೆ ಬಿಡೋದಕ್ಕೂ ಆಗೋದಿಲ್ಲ. ಹಾಗಂತ ತೊಗೊಂಡೋಗಿ ತೊಳೆದಿಟ್ರೆ ಒಳಗಿಟ್ರೆ ಮತ್ತೆ ಅಷ್ಟೇ ಧೂಳಾಗುತ್ತೆ. ಈ ಎಲ್ಲ ಕಾರಣಗಳಿಂದ ಈ ರೂಮ್ ಕ್ಲೀನ್ ಆಗಿತ್ತಲ್ಲ ಹೇಗಿದ್ರು ತೊಗೊಂಡು ಬಂದು ಇಡೋಣ ಅಂತ ಇಡ್ತಾ ಇದ್ದೀನಿ. ಹೇಗೆ ಬೇಕಾಗಿಟ್ಟರೆ ಒಂದು ರೂಮ್ ಜಾಗ ಅಷ್ಟೇ ತೊಗೊಳುತ್ತೆ. ಒಂದು ಕಡೆಯಿಂದ ಜೋಡಿಸಿದ್ರೆ ಇನ್ನೂ ಪಾತ್ರೆ ಅದರೊಳಗೆ ಇಡೋದಿದೆ. ಹಾಗಾಗಿ ಒಂದು ಕಡೆಯಿಂದ ನೀಟಾಗಿ ಇಡೋಣ ಅಂತ ಅಂದ್ಕೊಂಡು ಜಾಸ್ತಿ ಯಾವುದನ್ನು ಬಳಸ್ತೀನಿ ಒಂದು ಸೈಡಿಗೆ ಅದನ್ನು ಎತ್ತಿಟ್ಕೊಳ್ತೀನಿ. ಅಂದರೆ ಡೈಲಿ ಅಡುಗೆ ಮಾಡೋದನ್ನ ಒಳಗೇನೆ ಇಟ್ಟಿದ್ದೀನಿ, ಯಾವ್ದು ಜಾಸ್ತಿ ಬಳಸೋದಿಲ್ಲ ಅದನ್ನೆಲ್ಲ ರೂಮಿಗೆ ತೊಗೊಂಡು ಬಂದು ಇಡ್ತಾ ಇದ್ದೀನಿ. ಶಿವರಾತ್ರಿ ಹಬ್ಬದ ದಿನದ ವ್ಲಾಗ್ ಅಂತೇಳಿ ಅದರದ್ದೇ ಜಾಸ್ತಿ ಏನೂ ಹಾಕೋದಕ್ಕಾಗಲಿಲ್ಲ. ಅವತ್ತು ಸ್ವಲ್ಪ ಹುಷಾರಿಲ್ದಂಗೆ ಆಗಿತ್ತು. ಹಿಂದಿನ ದಿನ ಕೆಲಸ ಕೂಡ ಜಾಸ್ತಿ ಆಗಿತ್ತು. ಇತ್ತೀಚೆಗೆ ಕೆಲಸ ಜಾಸ್ತಿನೇ ಇದೆ. ಹಾಗಾಗಿ ಸ್ವಲ್ಪ ಹುಷಾರಿಲ್ದಂಗಾಗಿ ಯಾವುದನ್ನು ವಿಡಿಯೋ ಮಾಡಬೇಕಂತ ಅನ್ನಿಸ್ಲಿಲ್ಲ. ತುಂಬ ಜನ ಹೇಳ್ತಾರೆ ಮನೇಲಿದ್ದು ಏನು ಕೆಲಸ ಮಾಡ್ತೀರಾ ಅಂತ, ಬಟ್ ಕೆಲಸ ಮಾಡೋರಿಗೆ ಗೊತ್ತು ಮನೇಲಿ ಎಷ್ಟೆಲ್ಲ ಕೆಲಸ ಇರುತ್ತೆ ಅಂತ. ಎಷ್ಟೇ ಕೆಲಸ ಮಾಡಿದ್ರೂ ಮುಗೀತಾನೇ ಇಲ್ಲ, ಅಷ್ಟು ಕೆಲಸ ಆಗಿಬಿಟ್ಟಿದೆ. ಅದರಲ್ಲಿ ಬೇರೆ ಹುಷಾರಿಲ್ದಂಗೆ ಆಗಿದೆ. ಸ್ವಲ್ಪ ಸೌಂಡ್ ಆದ್ರೂ ಇರಿಟೇಟ್ ಆಗುತ್ತೆ. ಜಾಸ್ತಿ ಫಾಸ್ಟಾಗಿ ಕೆಲಸ ಮಾಡೋದಕ್ಕೂ ಆಗ್ತಾಯಿಲ್ಲ. ಹಾಗಂತ ರೆಸ್ಟ್ ಮಾಡೋಣ ಅಂತಂದರೆ ರೆಸ್ಟ್ ಮಾಡೋವಷ್ಟು ಫ್ರೀ ನಾನಿಲ್ಲ. ಸ್ವಲ್ಪ ಆದ್ರೂ ಎಷ್ಟಾಗುತ್ತೆ ಅಷ್ಟು ಕೆಲಸ ಮುಗಿಸ್ಕೊಳ್ಳೋಣ ಅಂತ ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಂಡು ತೊಗೊಂಡು ಕೆಲಸ ಮಾಡ್ತಾಯಿದ್ದೀನಿ. ಹುಷಾರಿಲ್ದಂಗೆ ಆಗಿತ್ತಲ್ಲ, ಹಾಗಾಗಿ ಸಿಕ್ಕಾಪಟ್ಟೆ ತಲೆನೋವ್ತಾ ಇತ್ತು. ಸ್ವಲ್ಪ ಸೌಂಡ್ ಆದ್ರೂ ಒಂಥರ ಅನ್ನಿಸ್ತಾ ಇತ್ತು. ಹಾಗಾಗಿ ಸ್ವಲ್ಪ ಹೊತ್ತು ಟ್ಯಾಬ್ಲೆಟ್ಸ್ ತೊಗೊಂಡು ಮಲಗಿ ಇವಾಗ ಎದ್ದು ಬಂದು ಪಾತ್ರೆನೆಲ್ಲ ವಾಪಸ್ ಜೋಡಿಸ್ತಾ ಇದ್ದೀನಿ. ಎಲ್ಲದನ್ನು ಒಂದು ಕಡೆ ನೀಟಾಗಿಟ್ಟು ಅದ್ರ ಮೇಲೊಂದು ಮಡಿಯಾಗಿರುವಂತಹ ಬೆಡ್ಶೀಟನ್ನು ಹಾಕಿ ಬಿಟ್ಟೆ. ನಿನ್ನೆ ವ್ಲಾಗಲ್ಲಿ ತೋರಿಸಿದೆ ನನ್ನ ಮಕ್ಕಳಿಬ್ಬರು ತೋರಣ ಕಟ್ತಾ ಇದ್ದಾರೆ ಅಂತ. ಅವರಿಗೂ ಕೂಡ ಅಭ್ಯಾಸ ಆಗಲಿ ಅಂತ ನಾನು ಪ್ರತಿ ಸಲ ಕಟ್ತೀನಿ, ಇಲ್ಲ ನನ್ನ ಹಸ್ಬೆಂಡ್ ಕಟ್ತಾರೆ. ಕೆಲವೊಂದು ಸಲ ಅವರಿಗೇನೆ ಕಟ್ಟೋದಾಕ್ಬಿಡ್ತೀನಿ. ನಮಗೂ ಆ ಕೆಲಸ ಜಾಸ್ತಿ ಇತ್ತು, ನಾನು ಅದನ್ನೆಲ್ಲ ಮಾಡೋವಷ್ಟು ಟೈಮ್ ಇರಲಿಲ್ಲ. ನಿತ್ಯಕ್ಕೆ ಸಿಕ್ಕಾಪಟ್ಟೆ ಖುಷಿ ಈ ಥರ ಏನಾದ್ರೂ ಮಾಡೋದಾದರೆ, ಹಾಗಾಗಿ ಮಾಡಲಿ ಅಂತ ಬಿಟ್ಟಿದ್ದೆ. ಲಡ್ಡು ಎಲ್ಪ್ ಮಾಡ್ತೀನಿ ಅಂತ ಪಕ್ಕದಲ್ಲಿ ಕೂತಿದ್ಲು. ಇಬ್ಬರು ಹಾಡು ಹೇಳ್ಕೊಂಡು ಖುಷಿ ಖುಷಿಯಿಂದ ಮಾತಾಡಿಕೊಂಡು ತೋರಣ ಕಟ್ತಾಯಿದ್ರು. ಅದು ಹೇಗೆ ಅಂತಂದರೆ ಫುಲ್ ಬಲ್ತಿರುವಂತಹ ಎಲೆಯಲ್ಲಿ ಕಟ್ಟಿದರೆ ಒಂದು ವಾರ ಆದ್ರೂ ಹಾಳಾಗೋದಿಲ್ಲ, ನೀಟಾಗಿ ಕಾಣಿಸ್ತಾ ಇರುತ್ತೆ. ಆದರೆ ಅದಕ್ಕಿಂತ ಚಿಗುರೆಲ್ಲ ಬರುತ್ತಲ್ಲ, ಅದನ್ನು ಅದರಲ್ಲಿ ತೋರಣ ಕಟ್ಟಿದರೆ ಕಟ್ಟಿದ ದಿನ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬಟ್ ಒಂದು ದಿನ ಆದಮೇಲೆ ಬೇಗನೆ ಬತ್ತೋಗ್ಬಿಡುತ್ತೆ. ಇವಾಗ ತೋರಿಸ್ತೀನಿ ಎಲೆ ಕಟ್ಟುವಾಗ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾವೆ. ಒಂದೇ ದಿನಕ್ಕೆ ಒಂದು 2-3 ಎಲೆ ಒಂದೇ ತೋರಣದಲ್ಲಿ ಬಾಡೋಗಿತ್ತು.
ನಾಳೆ ಏನಬ್ಬ ಲಹರಿ? ಇವತ್ತೇನಬ್ಬ ಲಹರಿ?
ಶಿವರಾತ್ರಿ.
ಶಿವರಾತ್ರಿನಾ? ವಿಶ್ ಮಾಡು ನೀನು. ಅಲ್ಲ, ಎಲ್ಲರಿಗೂ
ಎಲ್ಲರಿಗೂ ಶಿವರಾತ್ರಿ.
ಶಿವರಾತ್ರಿ ಹಬ್ಬದ ಶುಭಾಶಯಗಳು.
ಆಟಿಕ ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳು.
ತೋರಣ ಕಟ್ತಾ ಇದ್ದೀರಾ? ಕಟ್ರಿ ಕಟ್ರಿ.
ನೋಡಿ, ಈಗ ನೆನ್ನೆ ಕಟ್ಟಿರೋ ತೋರಣ ಒಂದೇ ದಿನಕ್ಕೆ ಈ ಥರ ಆಗಿಬಿಟ್ಟಿದೆ ಎಲೆ. ಹಾಗಾಗಿನೇ ಬಲ್ತಿರೋ ಎಲೆಯಲ್ಲಿ ಕಟ್ಟಿದರೆ ಚೆನ್ನಾಗಿರುತ್ತೆ. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thank you.